ಕಕ್ಕಬ್ಬೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುಂಜಲ ಪೈನರಿ ಮಸೀದಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಗೆ ಲೋಕೋಪಯೋಗಿ ಇಲಾಖೆಯಿಂದ ಬಿಡುಗಡೆಯಾದ ಒಂದು ಪಾಯಿಂಟ್ ಎಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾದ ರಸ್ತೆಯಿಂದ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕರಾದ ಎಸ್ ಪೊನ್ನಣ್ಣ ಅವರು ಲೋಕಾರ್ಪಣೆಗೊಳಿಸಿದರು ಬಳಿಕ ಕಕ್ಕಬೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದು ಪಾಯಿಂಟ್ ಒಂಬತ್ತು ಸೊನ್ನೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ನಡೆಸಲು ಉದ್ದೇಶಿಸಿರುವ ವಿವಿಧ ಅಭಿವೃದ್ದಿ ಕಾಮಗಾರಿಗಳಿಗೆ ಚಾಲನೆ ನೀಡಿದರು ಬಳಿಕ ಮಾತನಾಡಿದವರು ಅವರು ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಸಂಚಾರಕ್ಕೆ ಅಯೋಗ್ಯವಾಗಿದ್ದ ಈ ರಸ್ತೆ ದುರಸ್ತಿ ಪಡಿಸಿಕೊಡುವಂತೆ ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭ ತಾನು ಇಲ್ಲಿಗೆ ಭೇಟಿ ನೀಡಿದಾಗ ಇಲ್ಲಿನ ಗ್ರಾಮಸ್ಥರು ಬೇಡಿಕೆ ಇಟ್ಟಿದ್ರು ಗ್ರಾಮಸ್ಥರ ಬೇಡಿಕೆಗೆ ಅಂದು ರಸ್ತೆ ದುರಸ್ತಿ ಪಡಿಸಿಕೊಡುವ ಭರವಸೆ ನೀಡಿದ್ದೆ ಅದರಂತೆ ಲೋಕೋಪಯೋಗಿ ಇಲಾಖೆಯಿಂದ ಬಿಡುಗಡೆಯಾದ ಅನುದಾನದಲ್ಲಿ ಉತ್ತಮ ಗುಣಮಟ್ಟದ ರಸ್ತೆ ನಿರ್ಮಾಣಗೊಂಡು ಅದರ ಲೋಕಾರ್ಪಣೆ ಇಂದು ನೆರವೇರಿಸಿದ್ದು ಬಹಳ ಸಂತಸ ತಂದಿದೆ ಈ ಕಾಮಗಾರಿಯಿಂದ ನಿಗದಿತ ಸಮಯಕ್ಕಿಂತ ಮುಂಚಿತವಾಗಿ ಅಧಿಕಾರಿಗಳು ಪೂರ್ಣಗೊಳಿಸಿದ್ದಾರೆ ಇದಕ್ಕೆ ಇಲಾಖೆಯ ಅಧಿಕಾರಿಗಳಿಂದ ಶಾಸಕ ಪೊನ್ನಣ್ಣ ಅಭಿನಂದಿಸಿದ್ರು ವಿರಾಜಪೇಟೆ ಕ್ಷೇತ್ರದಾದ್ಯಂತ ಚಾಲನೆ ಕೊಟ್ಟಂತಹ ಕಾಮಗಾರಿಗಳು ನಿಗದಿತ ಸಮಯಕ್ಕೆ ಗುಣಮಟ್ಟದೊಂದಿಗೆ ಪೂರ್ಣಗೊಳ್ತಾ ಇರುವುದು ಜನರು ನೋಡ್ತಾ ಇದ್ದಾರೆ ಮುಂದೆ ವಿರಾಜಪೇಟೆ ಕ್ಷೇತ್ರವೊಂದ ಉತ್ತಮ ಕ್ಷೇತ್ರವಾಗಿಸಲು ಎಲ್ಲರೂ ನಮ್ಮೊಂದಿಗೆ ಕೈಜೋಡಿಸಬೇಕೆಂದು ಶಾಸಕ ಪೊಂದಣ್ಣ ಮನವಿ ಮಾಡಿದರು ಬಹಳಷ್ಟು ವರ್ಷಗಳಿಂದ ನೆನೆಗುದಿಗೆ ಅವೆಲ್ಲ ಭವಿಷ್ಯ ನೋಡಿದ್ವಿ ಚುನಾವಣೆಯ ನಂತರ ನಾವು ತಕ್ಷಣ ಇದಕ್ಕೆ ಸ್ಪಂದಿಸಿದೆ ಸ್ಪಂದನೆ ನೀಡಿ ಈ ರಸ್ತೆಯ ನಿರ್ಮಾಣ ಮಾಡ್ತೀವಿ ಅಂತ ಹೇಳುವಂಥ ಮಾತನ್ನು ಕೊಟ್ಟಿದ್ದೆ ಅದರಂತೆ ಬಿ ಡಬ್ಲ್ಯೂ ಮೂಲಕ ಟೆಂಡರ್ ಆಗಿ ಇವತ್ತು ಕಾಮಗಾರಿ ಕೂಡ ಪೂರ್ಣಗೊಂಡು ಉದ್ಘಾಟನೆ ಮಾಡಿದಂಥ ಒಂದು ಸಂದರ್ಭ ಬಹಳ ಸಂತೋಷ ಆಗ್ತದೆ ಭಾಳ ಚೆನ್ನಾಗಿ ರಸ್ತೆ ಕೂಡ ನಿರ್ಮಾಣ ಆಗಿದೆ ಕೂಡ ಅಭಿನಂದನೆಗಳನ್ನು ಈ ಇಲಾಖೆಯವರು ಕೂಡ ಭಾಳ ಶೀಘ್ರವಾಗಿ ನಿಗದಿತ ಸಮಯಕ್ಕಿಂತ ಮುಂದೇನೆ ಅದನ್ನು ಪೂರ್ಣಗೊಳಿಸಿದ್ದಾರೆ ಎಲ್ಲರೂ ಕೂಡ ಕೊಟ್ಟಿದ್ದ ನಲವತ್ತು ಕೆಲಸಗಳಲ್ಲಿ ಪೂರ್ಣಗೊಳಿಸಿದ್ದಾರೆರಾಜಪೇರೆಯ ವಿಧಾನಸಭಾ ಕ್ಷೇತ್ರದಾದ್ಯಂತ ಇವತ್ತು ಅಪಕಾರಿಗಳು ಚಾಲನೆ ಕೊಡೋದಲ್ಲ ಅದು ನಿಗದಿತ ಸಮಯಕ್ಕಿಂತ ಮುಂಚೆನೆ ಪೂರ್ಣಗೊಳ್ಳೋದು ಮತ್ತು ಗುಣಮಟ್ಟವಾಗಿ ಪೂರ್ಣಗೊಳ್ಳೋದನ್ನು ಕೂಡ ಜನ ಗಮನಿಸ್ತಾ ಇದ್ದಾರೆ ಗಮ್ತಾ ಇದ್ದಾರೆ ಇದೇ ರೀತಿ ಇನ್ನಷ್ಟು ಅಭಿವೃದ್ಧಿ ಗ್ರಾಮಗಳಿಗೆ ಿನ ದಿನಗಳಲ್ಲಿ ಗಾಂಧ ನಾಡನ ಒಳ್ಳೆಯ ಒಂದು ಕ್ಷೇತ್ರವನ್ನು ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲ ಏನು ಸೇರಿ ಕನಸನ್ನು ಕಟ್ಟಿದ್ದೇವೆ ಆ ಕನಸು ನನಸಾಗಿ ಹೋಗಬೇಕಾದ್ರೆ ನಾವೆಲ್ಲರೂ ಕೂಡ ಕೈ ಜೋಡಿಸಬೇಕು ಅದಕ್ಕೆ ಸಹಕರಿಸಿ ಶ್ರಮಿಸಬೇಕಾಗುತ್ತೆ ಅದಕ್ಕೆ ಆದಂಥ ಒಂದು ಸಹಕಾರವನ್ನು ನಿಮಗೆ ಎಲ್ಲರಿಂದ ಬಯಸ್ತಾ ಇವತ್ತು ಎಲ್ಲರೂ ಕೂಡ ಶುಭಾಶಯಗಳನ್ನು ಕೋರಿ ನನ್ನ ಮಾತನ್ನು ನಡೆಸ್ತೇನೆ ఈ సందర్భ నాపక్ బ్లాక్ కాంగ్రెస్ అధ్యక్ష ఇస్మాయిల్ రాజీవ్ గాంధీ పంచాయత్ రాజ్ సంఘటన జిల్లాధ్వ తె తందిరా మైనా డీ సదస్య బాచమండ లవచండప్ప గ్రామ్ పంచాయతీ సదస్సు మతితర ప్రముఖరు పాల్గొందా